ಇನ್ನೊಂದು ವಿಷಯ, ಈ ಶುಕ್ರವಾರ, ಬರೋ ಶುಕ್ರವಾರ 10ನೇ ತಾರೀಕು ನನ್ನ ಸಿನಿಮಾ ಸಂಜು ವೆಡ್ಸ್ ಗೀತಾ ರಿಲೀಸ್ ಆಗ್ತಿದೆ. ನೋಡ್ತೀರಾ ಅಲ್ಲ ಸಿನಿಮಾ? ಮಿಸ್ ಮಾಡಲ್ಲ ತಾನೇ? ನನ್ ಮೇಲೆ ಪ್ರೀತಿ ಇದ್ರೆ, dboss ಮೇಲೆ ಪ್ರೀತಿ ಇದ್ರೆ. ಒಂದು ಮಾಲ್ ಓಪನ್ ಆಗಿದೆ, ಮಾಂಗಲ್ಯ ಮಾಲ್. ಶಾಪಿಂಗ್ ಮಾಡಿ, ಓಕೆನಾ? ಏನ್ ವಿಷಯ ಏನ್ಪಾ? ಹಾ, ಸೆಲ್ಫಿನಾ? ಯೋ, ಅಷ್ಟ್ ಜನ ಹುಡುಗರಿದೆ, ನಿಂಗೆ ಒಬ್ರು ಸೆಲ್ಫಿ ಕೊಟ್ರೆ ಇಲ್ಲ. ಓ, ತುಂಬಾ ಖುಷಿ ಆಯ್ತು, ತುಂಬಾ. ನಮಸ್ಕಾರ. ಆ ಕಡೆ ನೋಡಕ್ ಆಗ್ತಿಲ್ಲ ನನ್ ಕೈಲಿ. ಹಲೋ, ನಮಸ್ತೆ. ತುಂಬಾ ಖುಷಿ ಆಗ್ತಿದೆ. ಯಾವ್ದಪ್ಪ? ಓಕೆನಾ? ನೀವು ಹುಷಾರು, ನಿಮ್ ಮಗುನ ಕೆಳಗಡೆ ಬಿಡಿ, ಹುಷಾರು. ಏನ್ ಮಾತಾಡ್ಲಿ, ಇಷ್ಟು ಪ್ರೀತಿ ಕೊಟ್ರೆ ನೀವು. ನಾನ್ ಖುಷಿಯಿಂದ ಬಂದಿರೋದು, ನನ್ನ ಅಳಿಸ್ಬಿಡ್ರು ಪ್ರೀತಿ ಕೊಟ್ಬಿಟ್ಟು.